ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು ಹಾಗೂ ಸರಿಸುಮಾರು ಮೂವತ್ತೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರು ಹಾಗೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ರಮೇಶ್ ಎಚ್ ಎಂ ಅಲಿಯಾಸ್ ಅರವಳ್ಳಿ ರಮೇಶ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ
ಸರ್. ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರ ಮುಂದೆ.
ಸರ್. ನಾನು ಒಂದು ರೈತಾಪಿ ಕುಟುಂಬದಲ್ಲಿ ಬಂದಿರೋನು. ನಮ್ಮ ತಂದೆ ತಾಯಿ ಬಡವರು. ಆ ಜೀವನದಲ್ಲಿ ನಾನು ಸ್ವಲ್ಪ ಏರಿಳಿತಗಳನ್ನೆಲ್ಲ ನೋಡ್ಕೊಂಬಂದಿದ್ದೀನಿ. ನನಗೆ ಎಪ್ಪತ್ತ್ಮೂರರಲ್ಲಿ ಓದೋದಕ್ಕೆ ಇರಲಿಲ್ಲ. ಅದಕ್ಕೆ ಯಾರೋ ಒಬ್ಬ ದಾನಿಗಳು ಕೊಡ್ತಾಯಿದ್ರು, ಅದನ್ನೆಲ್ಲ ತೆಗೆದುಕೊಂಡು ನಮ್ಮ ತಾಯಿ ಕೂಲಿಗೆ ಹೋಗೋರು, ಅದು ಸಾಕಾಗ್ತಾ ಇರಲಿಲ್ಲ. ಆ ಜೀವನ, ನಾಲ್ಕು ಜನ ಹೆಣ್ಮಕ್ಳು, ನಾನು ಒಬ್ಬ ಮಗ. ನಮ್ಮ ತಂದೆ ಸ್ವಲ್ಪ ದಿವಸ ಮನೇಲಿ ಇರ್ತಾಯಿದ್ರು, ಸ್ವಲ್ಪ ದಿವಸ ಇರ್ತಾ ಇರಲಿಲ್ಲ. ಆ ತಾಯಿ ಮಡ್ಲಲ್ಲಿ ಬೆಳ್ಕೊಂಡು ಬಂದನು. ಐದನೇ ಕ್ಲಾಸಲ್ಲಿ ಒಬ್ಬ ಜಯಣ್ಣ ಅಂತ ಒಬ್ಬ ಮಾಸ್ಟರ್ ಇದ್ದು. ಐದನೇ ಕ್ಲಾಸ್ಗೆ ಹೋದೆ ನಾನು, ನಾಲ್ಕನೇ ಕ್ಲಾಸ್ ದಾಟಿದೆ. ಐದನೇ ಕ್ಲಾಸ್ಗೆ ಹೋದಾಗ ಮಾಸ್ಟರ್ ಕರ್ಕೊಂಡಾಗ ನಾನು ಇಟ್ಕೊಂಡ್ರು. ಅವರು ಮೂರು ವರ್ಷ ನನ್ನ ಎಜುಕೇಶನ್ ಮಾಡಿದ್ರು. ಆಮೇಲೆ ನಮ್ಮ ಬ್ರದರ್ ಒಬ್ಬರು ಗೋವಿಂದಪ್ಪ ಅಂತೇಳಿ ಆ ಐದನೇ ಕ್ಲಾಸಿಂದ ಹಿಡಿದು ಎಂಟನೇ ಕ್ಲಾಸ್ ಬರೋಷ್ಟೊತ್ತಿಗೆ ಇಲ್ಲಿ ಕರ್ಕೊಂಬಂದು ಸೇರಿಸಿದ್ರು. ಆ ಆ ಮೂರು ವರ್ಷ ದೊಮ್ಮಸಂದ್ರ ಸ್ಕೂಲಲ್ಲಿ ಹೋದಾಗ ನಂಗೆ ಯೂನಿಫಾರ್ಮ್ ಕೊರತೆ ಇತ್ತು ಆವಾಗಲೂ. ಆ ಯೂನಿಫಾರ್ಮ್ ಕೊರತೆ ಇದ್ದಾಗ ಆ ಯೂನಿಫಾರ್ಮ್ ಕೂಡ ನಾನು ದಾನನೇ ತಗೊಂಡಿದ್ದೆ. ಅದಾದಮೇಲೆ ಮುಗೀತು, ಪಿ ಯು ಸಿ ಹೋದೆ. ನಮ್ಮ ಬಡ ಕುಟುಂಬ. ಆಮೇಲೆ ನಾನು ಒಂದು ಗ್ರಾಮ ಪಂಚಾಯತಿಯಲ್ಲಿ ಸಣ್ಣ ಪುಟ್ಟ ಕೆಲಸಕ್ಕೆ ಹೋಗಿದ್ದೆ. ನಾನು ರಾಜಕೀಯ ಭವಿಷ್ಯ ನನಗೆ ಗೊತ್ತಿರಲಿಲ್ಲ, ರಾಜಕೀಯಕ್ಕೆ ಹೋಗ್ಬೇಕಂತನೂ ಇನ್ನೆಲ್ಲೇ ಗೊತ್ತಿರಲಿಲ್ಲ. ಒಬ್ರು ಯಾರೋ ಒಬ್ಬ ಅಧಿಕಾರಿ ಬಂದು ನೀನು ಏನಾದರೂ ಕೆಲಸ ಮಾಡಂಗಿದ್ರೆ ಮಾಡು ಅಂತೇಳಿ ಅಲ್ಲಿಂದ ಪರಿಚಯ ಆಯಿತು. ತೊಂಬತ್ತಾರರಲ್ಲಿ ತೊಂಬತ್ತಾರರಲ್ಲಿ ಕೆಲಸ ಮಾಡೋಕೆ ಹೋಗ್ದನು. ಆಮೇಲೆ ಜನಗಳ ಆಶೀರ್ವಾದದಿಂದ ಫಸ್ಟ್ ಟೈಮ್ ನಮ್ಮ ಮಿಸಸ್ಸು ಜನರಲ್ ಲೇಡಿ ಅಂತೇಳಿ ಗ್ರಾಮ ಪಂಚಾಯತಿ ಸದಸ್ಯರಾದರು. ಆವತ್ತಿಂದ ಸಮಾಜ ಸೇವೆ ಮಾಡಬೇಕು, ಸರ್ವ ಸರ್ಕಾರದ ಸವಲತ್ತುಗಳನ್ನು ಜನಗಳಿಗೆ ನೇರವಾಗಿ ತಲುಪಿಸ್ಬೇಕಂತೇಳಿ ಒಂದು ಗುರಿ ಇಟ್ಕೊಂಡೆ. ಅದು ಇದುವರೆಗೂ ಮಾಡ್ಕೊಂಡು ನನ್ನ ಕಿರು ಪರಿಚಯದಲ್ಲಿ ಮಾಡ್ಕೊಂಡು ಬರ್ತಾನೆ ಇದ್ದೀನಿ
ಸರ್. ಖಂಡಿತ ಸರಿ. ಸುಮಾರು ತಾವು ಒಂದು ಮೂವತ್ತ್ನಾಲ್ಕು ಮೂವತ್ತೈದು ವರ್ಷಗಳಿಂದ ನಿರಂತರ ಜನಸೇವೆ ಮಾಡ್ಕೊಂಡು ಬಂದಿದ್ದೀರಾ ಸರ್.
ಹೌದು
ನೀವು ಈ ರಾಜಕೀಯಕ್ಕೆ ಬರಲು ಪ್ರೇರಣೆ ಮತ್ತು ಕಾರಣ ಇವಾಗ ಕೇಳ್ಬೇಕಂದ್ರೆ ನಿಮಗೆ ರಾಜಕೀಯವಾಗಿ ಆದರ್ಶ ಗುರುಗಳು ಯಾರಿಗೆ ಹೇಳಕ್ ಇಷ್ಟಪಡ್ತಾರೆ ಸರ್? ಯಾರು
ಸರ್? ಆಕ್ಚುಲಿ ನನ್ಗೆ ಗುರುಗಳಂತ ನಾನು ಯಾರನ್ನೂ ಗುರುತಿಸ್ಕೊಂಡಿಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಅಲ್ಲಿ ಒಬ್ಬ ನಾಗರಾಜ್ ಅಂತಿದ್ರು. ಅದಾದ್ಮೇಲೆ ಹುಸ್ಕೂರಲ್ಲಿ ಒಬ್ಬ senior most leader Govind Shetty ಅಂತರಿದ್ರು. ಅವರಾದ್ಮೇಲೆ ನನ್ನ ಸ್ನೇಹಿತ, ನನ್ನ ಬ್ರದರು, ನನ್ನ ಅಣ್ಣ ಅಂತಾನೆ ಅನ್ಕೊಳ್ತೀನಿ, ಯಲ್ಲಪ್ಪನವರಿದ್ರು. ಅವ್ರ ಜೊತೆಯಲ್ಲಿ ನಾನು ರಾಜಕೀಯ ಮಾಡ್ಬೇಕಂತ ಬಂದಿಲ್ಲ ಈ ಫೀಲ್ಡ್ಕ, ರಾಜಕೀಯವಾಗಿ ಗುರುತಿಸ್ಕೊಳ್ಳೋಣ ಅಂತ ಬಂದಿದ್ದು. ಸಾರ್ವಜನಿಕ ಏನಾದ್ರು ನಮ್ಮ ಗ್ರಾಮ ಪುಟ್ಟ ಗ್ರಾಮ, ನಮ್ಮ ಗ್ರಾಮಕ್ಕೆ ರೋಡ್ ಇರಿಲ್ಲ, ಬಸ್ ಇರಿಲ್ಲ, ಡೈರಿ ಇರಿಲ್ಲ, ಏನು ಮಾಡಿರಲಿಲ್ಲ. ಅಂತದೊಂದು ಗುರಿ, ನನ್ನ ನಮ್ಮೂರ್ಗೆ ಬಸ್ ತರಬೇಕು, ಒಳ್ಳೆ ರೋಡ್ ಮಾಡಬೇಕು, ಅದೊಂದು ಆಸೆ ಇತ್ತು. ಆ ಆಸೆನ ಸ್ವಲ್ಪ ಸಪೋರ್ಟಿಂಗ್ ಅಲ್ಲಿ ಗೋವಿಂದ ಶೆಟ್ಟಿ ಅನ್ನೋರು, ಯಲ್ಲಪ್ಪನವರು ನಮ್ಗೆ ಸಪೋರ್ಟ್ ಕೊಟ್ಟರು. ಅದು ಅಲ್ಲಿಂದ ಕಂಟಿನ್ಯೂ ಆಗಿ ಮೂವತ್ತೈದು ವರ್ಷ ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ವಿ.
ಸರ್, ಖಂಡಿತ ತಮಗೆ ಒಂದು ಬಾರಿ ಅವಕಾಶ ಮಾಡಿಕೊಟ್ಟಿದ್ದಾರೆ ನಿಮ್ಮ ಮತದಾರರು, ಮತ್ತೆ ನಿಮ್ಮ ಮನೆಯವರಾದ ಶ್ರೀಮತಿ ಮುನಿರತ್ನಮ್ಮ ರಮೇಶ್ ಅವರಿಗೆ ಮೂರು ಬಾರಿ ಅವಕಾಶ ಮಾಡಿ ಒಂದು ಬಾರಿ ಅಧ್ಯಕ್ಷ ಸ್ಥಾನ ಕೂಡ ಸಿಕ್ಕಿದೆ ಸರ್. ಈ ಒಂದು ಇಪ್ಪತ್ತು ವರ್ಷದ ಅವಧಿಯಲ್ಲಿ ನಿಮ್ಮ ಒಂದು ಊರಿಗೆ ಜನ ಈಗ ಕೇಳದೆ ಮೂಲಭೂತ ಸೌಕರ್ಯ ಸರ್, ಮೂಲಭೂತ ಸೌಕರ್ಯ ಯಾವ ರೀತಿ ಒದಗಿಸಿದಿರ ಸರ್?
ಸರ್, ಆಕ್ಚುಲಿ ನಾವು ಪಂಚಾಯತಿ ಮೆಂಬರ್ ಆದಾಗ ನಮ್ಮ ಗ್ರಾಮದಲ್ಲಿ ಬೋರ್ವೆಲ್ ಸಹ ಇರಲಿಲ್ಲ. ನಮ್ಮದೇ ಒಂದು ಬೋರ್ವೆಲ್ ಇತ್ತು, ಅದನ್ನ ಜನಗಳಿಗೋಸ್ಕರ ಬಿಟ್ಟಿದ್ವಿ. ಒಂದು ಸ್ವಲ್ಪ ಜನ ಹಿಡ್ಕೊಂಡವರು, ಸ್ವಲ್ಪ ಜನ ಹಿಡ್ಕೊಂಡಿರಲಿಲ್ಲ. ಆಮೇಲೆ ದಿವಂಗತ ಗೋವಿಂದ ಗೋವಿಂದಪ್ಪ ಅಂತಿದ್ರು, ಚಿಕ್ಕ ಚಿಕ್ಕಮಗಳೂರು ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ರು. ಇದೇ ವೆಂಕಟರಮಣಪ್ಪನವರು ಜೆ ಡಿ ಎಸ್ ಇಂದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರು. ಇದು ಗುರಿ ರಾಜಕೀಯ ನೀವು ಹೇಳಿದ್ರಲ್ಲ, ಯಾಕೆ ನನ್ ಗುರಿ ಬಂತು ಅಂತಂದ್ರೆ, ಗ್ರಾಮ ಸಭೆ ನಡೀತಾ ಇತ್ತು, ನಾನು ಅವಾಗ ಮೆಂಬರ್ ಆಗಿರಲಿಲ್ಲ. ನಮ್ಮೂರು ಒಂದು ರಸ್ತೆ ಕೊಡ್ರಿ ಅಂತಂದ್ರೆ ನಿಮ್ಮೂರು ಶ್ರೀಲಂಕಾದಲ್ಲಿದೆ, ನೀವು ಮಾಡೋಕ್ಕಾಗಲ್ಲ ಅಂತ. ಒಬ್ಬ ಜಿಲ್ಲಾ ಪಂಚಾಯತಿ ಉಪ ಉಪಾಧ್ಯಕ್ಷರಾಗಿದ್ರು ಅವರು. ಸರ್, ಅವತ್ತು ಗುರಿ ಇಟ್ಟೆ, ನನ್ನ ಗ್ರಾಮಕ್ಕ ಈ ಕಟ್ಟೆ ಮೇಲೆ ಒಂದು ರೋಡ್ ಮಾಡ್ಕೊಂಡು ಹೋಗ್ಬೇಕು. ನಮ್ಮೂರು ಪುಟ್ಟ ಗ್ರಾಮ, ನಮ್ಗೆ ರೋಡೇ ಇಲ್ಲ, ಹೆಡ್ ಕ್ವಾರ್ಟರ್ ಹುಸ್ಕೂರು. ನಾವು ಸುತ್ತಬೇಕಂದ್ರೆ ಏಳು ಕಿಲೋಮೀಟರ್ ಸುತ್ತಬೇಕು. ಅದರಿಂದ ನನ್ ಗುರಿ ಇಟ್ಟೆ ಅವತ್ತು. ಯಾರನ್ನೋ ಮಾಡಿ ಮಣ್ಣು ಹೊಡ್ಕೊಂಡು, ಟ್ರ್ಯಾಕ್ಟ್ರಲ್ಲಿ ಹೊಡ್ಕೊಂಡು, ಸಣ್ಣ ಸಣ್ಣದಲ್ಲಿ ಒಂದು ಮಾಡ್ಕೊಂಡೋಗಿ ರಸ್ತೆ ಮಾಡಿದ್ವಿ. ಮೂಲಭೂತ ಸೌಲಭ್ಯ ಕೊಡ್ಲೇಬೇಕು, ನಮ್ಮ ಗ್ರಾಮ ಎಲ್ಲಾ ಗ್ರಾಮಗಳ ತಾನೇ ಇರ್ಲೇಬೇಕಂತ ಸತತ ಪ್ರಯತ್ನ ಪಟ್ಟಿದ್ದೀನಿ ಸರ್. ಈಗಲೂ ಪಡ್ತಾನೆ ಇದ್ದೀನಿ. ನಮ್ಮ ಗ್ರಾಮಕ್ಕ ಫಸ್ಟ್ ಡೈರಿ ಇರಿಲ್ಲ, ಬಸ್ ಇರಿಲ್ಲ, ಓಡಾಡಕ್ ರಸ್ತೆ ಇರಿಲ್ಲ ಹುಸ್ಕೂರ್ ಮೇಲೆ. ಇದೆಲ್ಲ ಸೌಲಭ್ಯಗಳು ತಂದಿದ್ದೀನಿ ಸರ್. ಅದು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾರೇನಂದ್ರು ಭಯ ಪಡೆದ್ರೆ ಹೆಮ್ಮೆಯಿಂದ ನಾನು ರೋಡ್ ಮಾಡಿದ್ದೀನಿ, ಬಸ್ ತಂದಿದ್ದೆ. ಬಸ್ಸು ಈಗ ಸ್ಟಾಪ್ ಆಗಿದೆ ಅಷ್ಟೇನೆ, ಈ ರೋಡ್ ಈ ಪ್ರಾಬ್ಲಮ್ ಆಗಿ. ಒಂದು ಡೈರಿ ಇರಿಲ್ಲ, ಊರು ಹಿರಿಯರೆಲ್ಲ ಸೇರಿ ಆ ಡೈರಿನೂ ಮಾಡಿಸ್ಕೊಟ್ರು. ಅದೊಂದು ಹೆಮ್ಮೆ ಇದೆ ಸರ್.
ಮತ್ತೆ ಮೂಲಭೂತ ಸೌಕರ್ಯದಲ್ಲಿ ಬೀದಿ ದೀಪಗಳ ವ್ಯವಸ್ಥೆ, ರಸ್ತೆ, ಚರಂಡಿ
ಸರ್, ಅದು ರಸ್ತೆ ಎಲ್ಲ ಇದೆ. ಚರಂಡಿ ನಮ್ ಪುಟ್ಟ ಗ್ರಾಮ ಅಲ್ಲ, ಈಗೆಲ್ಲ ಹೊಸ ಲೇಔಟ್ಗಳೆಲ್ಲ ಅವರೇ ಚರಂಡಿ ಮಾಡಿರ್ತಾರೆ. ನಮ್ ಚರಂಡಿ ಇದೆ. ನಮ್ಗೆ ಇನ್ ಬೇಕಾಗಿರೋ ಸ್ಯಾನಿಟರಿ ಮಾಡಿಸ್ಕೊಳ್ಬೇಕು. ಇನ್ ಮುಂದೆ ಫ್ಯೂಚರ್ ಅಲ್ಲಿ ದೊಡ್ಡ ಗ್ರಾಮ ಆಗಿದೆ, ಸ್ಯಾನಿಟೈಸೇಷನ್ ಮಾಡಿದ್ರೆ ಫುಲ್ಫಿಲ್ ಆಗ್ತೈತೆ. ಮೂಲಭೂತ ಸೌಕರ್ಯ ಪ್ರತಿ ಮನೆಗೂ what over tank ಇಲ್ಲ ಅಂದ್ರೆ ನೀರು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟ್ ಸಂಪಲ್ ಓಡಿಸಂಗೆ ಯಾರೂ ನೀರಿಲ್ಲ ಅಂತ ತೊಂದರೆ ಪಟ್ಟಿಲ್ಲ. ನೀರಿಲ್ಲ ಅಂತ ಯಾವತ್ತೂ ನಮ್ಮೂರಲ್ಲಿ ಮೂವತ್ತು ವರ್ಷದಿಂದ ಹಸುವಿಲ್ಲ, ನೀರಿಲ್ಲ, ಬಲ್ಪ್ ಇಲ್ಲ ಅಂತೇಳಿ. ಏನೋ ಒಂದು ಬಲ್ಪ್ ಹೋಗಿರ್ತೈತೆ, ಅದು ಇವತ್ತೆಲ್ಲ ನಾಳೆ ಹಾಕ್ಬೋದು.
ಆಗ್ಬೋದು
ಆದ್ರೆ ಕಂಟಿನ್ಯೂಟೇಷನ್ ಆಗಿ ಎಲ್ಲಿ ಪ್ರಾಬ್ಲಮ್ ಆಗದಿರ ನಡೆಸ್ಕೊಂಡು ಬಂದಿದ್ದೀನಿ
ಸರ್. ಇಷ್ಟೆಲ್ಲ ಕೆಲಸ ಕಾಮಗಾರಿ ಆಗಿದೆ. ಇನ್ನು ಮುಂದಿನ ಅವಧಿಯಲ್ಲಿ ಮುಂದೆನೂ ಸಹ ನಿಮಗೆ ಜನರು ಒಂದು ಅವಕಾಶ ಮಾಡಿಕೊಟ್ರೆ ಫ್ಯೂಚರಲ್ಲಿ ಏನು ಗುರಿ ಇಟ್ಕೊಂಡಿದ್ದೀರಾ ಸರ್? ಏನು ಮುಂದೆ ಏನು ಮಾಡಬೇಕು?
ಸರ್. ಈಗ ದೊಡ್ಡ ಕೆಲಸ ಅಂತಂದ್ರೆ ನಮ್ ಮೇನ್ ಇಂಪಾರ್ಟೆಂಟು ಹುಸ್ಕೂರು ರಸ್ತೆ ಆ ಹೇರಿ ಮೇಲೆ ಇರೋಂಥದ್ದು.
ಮುಖ್ಯವಾಗಿ ದೊಡ್ಡ ಕೆಲಸ ಏನು ಮಾಡ್ಬೇಕಂತ ಇದ್ದೀರಾ? ಹ್ಮ್
ಕೆಲವು ಸ ಖಾಸಗಿ ಸುತ್ ಲ್ಯಾಂಡಲ್ಲಿ ಜಾಗ ಬಿಟ್ಟಿದ್ದಾರೆ. ಒಂದು ಸ್ಟ್ರೈಟ್ ನಮ್ದು ಒಂದು ಸರ್ಕಾರಿ ಖರಾಬ್ ಲ್ಯಾಂಡ್ ಐತೆ, ಅದನ್ನು ಮಾಡಿದ್ರೆ ನಮ್ಮ ಗ್ರಾಮ ಕರ್ನಾಟಕದಲ್ಲಿ ನಂಬರ್ ಒನ್ ಮಾಡಿದ್ದೀನಿ ಅಂತ ನನ್ನ ಹೆಮ್ಮೆ ಇರ್ತದೆ.
ಹ್ಮ್ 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 ಹ್ಮ್
ಜನಕ್ಕೆ ಏನ್ ಮಾಡಿದ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳೋದು ಅವ್ರವ್ರ ಮನೋಭಾವಗಳಿಗೆ ಸಂಬಂಧಪಟ್ಟಿರ್ತದೆ.
ಹ್ಮ್
ನಾವು ಸ್ಟ್ರೈಟ್ ಒಂದು ರೋಡ್ ಮಾಡಿಬಿಟ್ಟು ಕಟ್ಟೆ ಮೇಲೆ ನಮ್ಮೆಲ್ಲ ಎಮ್ ಎಲ್ ಎ ಸಾಹೇಬ್ರು ಕೇಳ್ಕೊಳ್ತೀನಿ, ಎಂ ಪಿ ಅವ್ರು ಕೇಳ್ಕೊಳ್ತೀನಿ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಕೇಳ್ಕೊಳ್ತೀನಿ ಈ ಮುಖಾಂತರ. ನನಗೆ ಕಟ್ಟೆಯಿಂದ ಸ್ಟ್ರೈಟ್ ಒಂದು ರೋಡ್ ತಗೊಂಡೋಗ್ಬಿಟ್ಟು ರೈಲ್ವೆ ಟ್ರ್ಯಾಕ್ ಹತ್ರ ಬಿಟ್ರೆ ನಮ್ಮ ಗ್ರಾಮ ಒಂದೂವರೆ ಕಿಲೋಮೀಟರ್ ರೋಡ್ ಮಾಡ್ಕೊಟ್ಟಿದ್ದಾರೆ, ಇಲ್ಲ ಅಂತಿಲ್ಲ, ಎಲ್ಲ ಆಗಿದೆ. ಅದೊಂದು ನಾನು ದೊಡ್ಡ ಸಾಧನೆ ಅಂತ ಆಗುತ್ತೆ,
ಫ್ಯೂಚರಲ್ಲಿ ನಿಮ್ಮ ಒಂದು ಗುರಿ ಇದೆ ಮಾಡಬೇಕು
ನನ್ನೊಂದು ಗುರಿ ಅದು. ಆಮೇಲೆ ಒಂದು ಸರ್ಕಾರಿ ಸ್ಕೂಲ್ ಕಟ್ಟಬೇಕು, ಒಂದು ಅಂಗನವಾಡಿ ಮಾಡಬೇಕು. ಬಡ ಜನಗಳು ಯಾರೋ ಇಲ್ಲಿರೋರಿಲ್ಲ ಅಂದ್ರೆ ಯಾರೋ ಬಡ ಜನಗಳು ಅದ್ರಲ್ಲಿ ಎಜುಕೇಶನ್ ಮಾಡಬೇಕು ಅಂತ, ಅದು ನನ್ನ ಗುರಿ.
ಸರ್. ಖಂಡಿತ ಸರ್. ಈಗ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ ಕುಡಿಯುವ ನೀರಿಗೆ, ಜಲ್ ಜೀವನ್ ಮಿಷನ್ ಅಂತ.
ಹ್ಮ್ ಹ್ಮ್
ಇದು ಇದರ ಏನಾದ್ರೂ ಉಪಯೋಗ ಪಡ್ಕೊಂಡಿದ್ದೀರಾ? ಮತ್ತೆ ನಿಮ್ಮ ಒಂದು ಗ್ರಾಮಕ್ಕೆ ಇದು ಸೂಕ್ತವಾದ?
ಈಗ ಈಗ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
ಆ ಜಲಜೀವನ್ ಕೊಟ್ಟಿರಂತಕ್ಕಂಥ ಇಷ್ಟಪ ನಲ್ಲಿ ಯಾರು ಅಕ್ಸೆಪ್ಟ್ ಮಾಡ್ಕೊಂತಾರೋ ಗೊತ್ತಿಲ್ಲ.
ಹ್ಮ್
ಈಗ ನಾವೇನ್ ಮಾಡಿದ್ರಿ, ಮನೆ ತುಂಬಾ ನೀರು ಕೊಟ್ಟಿದ್ದೀರಿ, ಬಕೆಟ್ ಅಲ್ಲಿ ಹಾಕಿ ಚೆಲ್ಲಷ್ಟು ಕೊಡ್ತಾ ಇದ್ದೀರಿ.
ಹ್ಮ್ ಹ್ಮ್
ಈಗ ಲಿಮಿಟೇಷನ್ ಮಾಡ್ತಾರೆ ಮೀಟರ್ ಹಾಕಿ.
ಹ್ಮ್ ಹ್ಮ್ ಹ್ಮ್
ಜಲಜೀವನ್ ಮಾಡ್ತಾ ಇರೋದು ಕಾಮಗಾರಿ ಕರೆಕ್ಟ್ ಆಗಿದೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ
ಹ್ಮ್ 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 ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಪಂಚಾಯತಿ ವತಿಯಿಂದ ಮೀಟರ್ ಹಾಕಿದ್ಮೇಲೆ ಬಿಲ್ ಅಂತ ಬರುತ್ತೆ, ಅದು
ಬಿಲ್ ಅಂತ ಬರ್ತದೆ. ಅದನ್ನ ಜನ ಯಾವ ತರ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಇದೆ.
ಈ ಭಾಗದಲ್ಲಿ ಅಕ್ಸೆಪ್ಟ್ ಮಾಡ್ಬೋದಾ ಸರ್ ಅದು?
ಆಮೇಲೆ ಸರ್, ಈಗ ಒಂದು ಫ್ಯಾಮಿಲಿಗೆ ಎರಡು ಸಾವಿರ ಲೀಟರ್ ನೀರು ಬೇಕು ನಾಲ್ಕು ಜನಕ್ಕೆ.
ಹ್ಮ್ ಹ್ಮ್
ಅವರು ಲಿಮಿಟೇಷನ್ ಮಾಡಿದೆ ಅರವತ್ತರಿಂದ ಎಪ್ಪತ್ತು ಲೀಟ್ರು ಅಂತ.
ಹ್ಮ್
ಆಮೇಲೆ ಹಳ್ಳಿ ಜನ ನಾವು, ಹಸು ತೊಳಿಬೇಕಂದ್ರೆ ನೀರು ಬೇಕು, ಹಸು ಕುಡಿಬೇಕಂದ್ರೆ ಐವತ್ತು ಇಪ್ಪತ್ತು ಲೀಟರ್ ನೀರು ಕುಡಿತೈತಿ.
ಹ್ಮ್ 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 ಹ್ಮ್
ಬಟ್ಟೆ ಒಗಿಬೇಕಂದ್ರೆ ಎಲ್ಲಾರು ವಾಷಿಂಗ್ ಮಿಷಿನ್ ಇರಲ್ಲ,
ಹ್ಮ್ ಜಾಸ್ತಿ ನೀರ್ ಬೇಕಾ?
ಜಾಸ್ತಿ ನೀರು ಅವಶ್ಯಕತೆ ಇದೆ.
ಹ್ಮ್
ಅದು ನಮಗೆ ಅವಶ್ಯಕತೆ ತಕ್ಕಷ್ಟು ಇನ್ನ ಜಾಸ್ತಿ ನೀರು ಬರಲ್ಲ ಅದ್ರಲ್ಲಿ ಅನ್ಸುತ್ತೆ. ಈಗ ನಮ್ಮ ಗ್ರಾಮದಲ್ಲಿ ಸಾವಿರದ ಎಂಟುನೂರು ಜನ ಇದ್ದೀವಿ ಈಗ ಪಾಪ್ಯುಲೇಷನ್.
ಹ್ಮ್
ಜನಗಣತಿ ಮಾಡಿ ಎರಡ್ ಸಾವಿರದ ಹನ್ನೊಂದಲ್ಲಿ ಮಾಡಿರೋ ಇದುವರೆಗೂ ಜನಗಣತಿನೇ ಇಲ್ಲ,
ಹ್ಮ್
ಮೆಂಬರ್ ಎಕ್ಸಸ್ ಆಗ್ತಾ ಇಲ್ಲ.
ಪಾಪ್ಯುಲೇಷನ್ ಇಲ್ಲ ಅಂತ ಅನುದಾನ ಬರ್ತಾ ಇಲ್ಲ.
ಇದೊಂದು ಸಮಸ್ಯೆ ಆಗಿದೆ.
ಇದೊಂದು ಸಮಸ್ಯೆ ಆಗಿದೆ. ಅದಕ್ಕೆ ಅಡ್ಡ ಹಾಕೊಂಡು ಕುತ್ಕೊಳ್ತಾರೆ.
ಹ್ಮ್
ಜನಗಣತಿ ಮಾಡಬೇಕು ಗ್ರಾಮ ಪಂಚಾಯತ್. ಈಗ ನಾನೂರು ಜನಕ್ಕೊಂದು ಮೆಂಬರ್ ಸದಸ್ಯನು, ಈಗ ಎರಡ್ ಸಾವಿರ ಜನ ಇದೆ, ಒಬ್ಬೇ ಸದಸ್ಯ ಬರ್ತಾ ಇರೋದು. ನಾಲ್ಕೈದು ಕಮ್ಯುನಿಟಿಗಳಿದಾವೆ, ಎಲ್ಲರಿಗೂ ಅನುಕೂಲ ಸಿಕ್ಬೇಕಲ್ಲ.
ಹ್ಮ್
ನಾವ್ ಒಬ್ರೇ ಅನ್ನೋದಕ್ಕಿನ್ನ ಎಲ್ಲರಿಗೂ ಅಧಿಕಾರ ಸಿಕ್ಬೇಕಲ್ಲ.
ಹ್ಮ್ ಎಲ್ರಿಗೂ ಸಿಗ್ಬೇಕಾಯ್ತು, ಸಿಗ್ಬೇಕು.
ಈಗ ಎರಡು ಮೆಂಬರ್ ಆದ್ರೆ ಎರಡು ಕಮ್ಯುನಿಟಿಯವ್ರು ನಿಂತ್ಕೊಳ್ತಾರೆ, ಮೂರು ಮೆಂಬರ್ ಆದ್ರೆ ಮೂರು ಕಮ್ಯುನಿಟಿ ಸಮಾನತೆಯಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಅದು ನಮ್ಮ ಆಸೆ. ನಾವೊಬ್ಬರೇ ಅನ್ನೋದಕ್ಕಿಂತ ನಾಲ್ಕು ಜನನು ಅಧಿಕಾರ ತಗೊಂಡ್ಬೇಕು, ನಾಲ್ಕು ಜನ ಏನೋ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ, ಸಾಧನೆ ಮಾಡಿರೋ ತೋರಿಸ್ಬೇಕು.
ಹ್ಮ್
ಆವಾಗ ನಮ್ಮ ಗ್ರಾಮ ಉದ್ಧಾರ ಆಗೇ ಆಗ್ತದೆ ಡೆವಲಪ್ಮೆಂಟ್ ಅಲ್ಲಿ ವಿಷಯದಲ್ಲಿ.
ಸರ್, ಖಂಡಿತ. ಈಗ ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರ್.
ಹೌದು
ಪಕ್ಷಕ್ಕಾಗಿ, ಪಕ್ಷ ಸಂಘಟನೆಗಾಗಿ ಯಾವ ರೀತಿ ಒತ್ತು ಕೊಡ್ತಿದ್ದೀರಾ ಮತ್ತೆ ನಿಮ್ಮ ಒಂದು ಪಕ್ಷದ ಬಗ್ಗೆ ಜನರಿಗೆ ಏನ್ ಮಾಹಿತಿಯನ್ನು ಕೊಡೋಕೆ ಇಷ್ಟಪಡ್ತೀರಾ ಸರ್?
ಸರ್, ಇವತ್ತು ನಾನು ಈ ಪಾರ್ಟಿಗೆ ಬಂದಿದ್ದೀನಿ. ಆ ಅದೇ ನನ್ನ ತಾಯಿ, ಅದೇ ನನ್ನ ದುಡಿಮೆ.
ಹ್ಮ್ ಹ್ಮ್
ನನ್ನ ಎಲೆಕ್ಷನ್ ಬಂದ ವಿಷಯದಲ್ಲಿ ನನಗೆ ಇನ್ನ ಜಾಸ್ತಿ ಆ ಆ ಪಾರ್ಟಿಗೆ ದುಡಿತೀನಿ. ಯಾರೋ ವ್ಯಕ್ತಿಯಾಗಿರ್ಬೋದು, ಯಾರಾದರೂ ಆಗಿರ್ಬೋದು, ನಾನು ಪಾರ್ಟಿಗೆ ಬಂದಿದ್ದೀನಿ, ಆ ಪಾರ್ಟಿಯಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ದುಡಿಬೇಕು.
ಹ್ಮ್
ಆ ಮನುಷ್ಯ ಸೋತವ್ರೆ ನಾನು ಸೋತಂಗೆ ಆಗ್ತೈತಿ.
ಹ್ಮ್
ಅಲ್ಲಿ ನನ್ನ ಐವತ್ತು ಕಡಿಮೆ ಆಗ್ತದೆ, ನಾನು ಯಾಕೆ ಕಡಿಮೆ ಆಯ್ತು ಅದನ್ನ ಅನಾಲಿಸಿಸ್ ಮಾಡ್ಕೊಳ್ತೀನಿ. ಐವತ್ತು ಓಟ್ ಯಾಕೆ ಕಡಿಮೆ ಆಯ್ತು? ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ನಮ್ಗೆ ಇನ್ನೂರ ಮೂವತ್ತೆಂಟು ಓಟ್ ಎಕ್ಸಸ್ ಬಂತು.
ಹ್ಮ್
ತುಂಬಾ ಶ್ರಮ ಎಫರ್ಟ್ ಹಾಕಿದೆ. ಈ ಸತಿ ಅದೇ ಎಫರ್ಟ್ ಹಾಕಿದೆ, ಯಾಕೆ ಕಡಿಮೆ ಬಂತು ಅಂತ ಇವಾಗ್ಲೂ ಅನಾಲಿಸಿಸ್ ಅಲ್ಲಿ ಯಾಕೆ ಕಡಿಮೆ ಆಯ್ತು, ಯಾರು ನಮ್ಮಿಂದ ನಮ್ಮ ಜೊತೆಲಿ ಇದ್ದು ಹಿಂಗ್ ಮಾಡಿದ್ರು,
ಇದ್ರ ಬಗ್ಗೆ ಟೋಟಲ್ ತಿಳ್ಕೊಬೇಕು ನೀವು ನೆಕ್ಸ್ಟ್ ಎಲೆಕ್ಷನ್ ರೆಡಿ ಆಗಕ್ಕೆ.
ನಮ್ಗೆ ಯಾರು ನಮ್ಮ ಹಿಂದೆ ಇದ್ದು ಮೋಸ ಮಾಡ್ತಾರೆ.
ಹ್ಮ್
ಕೆಲವರು ಡೈರೆಕ್ಟ್ ಆಗಿ ಹೇಳಿದ್ದಾರೆ, ನಾವು ಎಮ್ ಎಲ್ ಎಗೆ ಎಲೆಕ್ಷನ್ ವೋಟ್ ಹಾಕ್ತೀನಿ ಅಂತ ಹೇಳಿದ್ರು.
ಹ್ಮ್
ಇದು ಎಂ ಪಿ ಬಂದಾಗ ನಾವು ನೀವು ಎಮ್ ಎಲ್ ಎ ಕಡೆಯಿಂದ ಕೆಲಸ ಮಾಡ್ಕೊಟ್ಟವ್ರೆ. ನಮ್ಮ ಆನೇಕಲ್ ತಾಲೂಕಲ್ಲೇ ಇಲ್ಲ. ಈಗ ನೀವು ನೋಡಿರೋಂಥ ರಸ್ತೆ ಆರು ಆರು ಇಂಚ್ ರೋಡು
ಹ್ಮ್ ಈ ತರ ಎಲ್ಲ ಕೆಲಸ ಆಗಿದೆ.
ಮಾಡ್ಕೊಟ್ಟಿದ್ದಾರೆ. ನಾವು ಕೃತಜ್ಞತೆ ಮನೋಭಾವ ಹೆಂಗ್ ಸಲ್ಸಕತ್ತಿದೆ, ನಾವು ಅವ್ರು ದುಡಿದು ನಾವು ಮಾಡಿದ್ದೀರಿ ಅಂತೇಳಿ ಅವ್ರ ಸಭ್ಯತೆ ಅವ್ರನ್ನ ಕೃತಜ್ಞತೆ ಮನೋಭಾವ ಮಾಡಿದಾಗೆ ನಮ್ಗೆ ಸಮಾಧಾನ ಆಗೋದು.
ಸರ್, ನಿಮ್ಮ ಹಾಲಿ ಶಾಸಕರು ನಿಮ್ಮ ಪಕ್ಷದವರೇ ಇದ್ದಾರೆ, ಶಿವಣ್ಣ ಅವರು.
ಹೌದು
ಶಿವಣ್ಣ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮತ್ತೆ ಅವರು ಮಾಡಿರುವಂತ ಕೆಲಸ ಕಾರ್ಯಗಳು ನಿಮ್ಮ ಒಂದು ಭಾಗಕ್ಕೆ ಯಾವ ರೀತಿ ಏನೆಲ್ಲ ಕೊಡುಗೆ ಕೊಟ್ಟಿದ್ದಾರೆ ಸರ್?
ಸರ್, ಶಿವಣ್ಣವರು ಎಜುಕೇಟೆಡ್ ಎಮ್ ಎಲ್ ಎ.
ಹ್ಮ್
ಅವ್ರು ಯಾರು ಹೇಳಿದ್ರು ಅವ್ರ ಮೈಂಡಲ್ಲಿ ಕರೆಕ್ಟಾಗಿ ತಿಳ್ಕೊಂಡು ಒಂದ್ಸತಿ ಹಣ ನನಗೆ ರಸ್ತೆ ಬೇಕಂತ ಬಂದ್ರೆ ಮತ್ತೆ ನಾನು ರಿಪೀಟ್ ಕೇಳಿಸ್ಕೊಳ್ಳೇ ಇಲ್ಲ ಅವರು.
ಹ್ಮ್ ಹ್ಮ್.
ಆರವಳ್ಳಿಯಲ್ಲಿ ಒಂದು ರೋಡ್ ಕೇಳಿದ್ರಲ್ಲ, ಅವರ ಮೈಂಡಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ವಿದ್ಯಾವಂತರು ಎಮ್ ಎಲ್ ಎ, ಯಾವುದೇ ಘರ್ಷಣೆಗಳಿಗೆ ಇದುವರೆಗೂ ಬಿಟ್ಕೊಟ್ಟಿಲ್ಲ, ಮುಂದೆನೂ ಬಿಟ್ಕೊಡಲ್ಲ ಅವರು.
ಹ್ಮ್
ವಿದ್ಯಾವಂತರು ಅವರು ತುಂಬಾ ಆಕ್ಟಿವ್ ಆಗಿ ಗಮನಿಸ್ತಾರೆ. ಈಗೆಲ್ಲೋ ಕಾರಲ್ಲಿ ಕುತ್ಕೊಂಡು ಹೋಗ್ತಾ ಇದ್ರು ಕೂಡ ಈ ಊರು ರೋಡ್ ಇಲ್ಲ, ಅವರೇ ಸೀನ್ ಬರ್ಕಪ್ಪ ಈ ರೋಡ್, ನಾವೇನ್ ಕೇಳಂಗಿಲ್ಲ, ಅವ್ರ ಕೈಯಲ್ಲೇ ಬರ್ಸ್ಕೊಳ್ತಾರೆ. ಅವ್ರ ಕಾಳಜಿ ಇದೆ ಸರ್ ತಾಲೂಕು ಅಂತೇಳಿ.
ಸರ್ ಖಂಡಿತ. ತಾವು ಮೂವತ್ತೈದು ವರ್ಷದಿಂದ ಈಗ ಜನರ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀರಾ ಸರ್. ಜನರಿಗೆ ವೈಯಕ್ತಿಕವಾಗಿ ನಿಮ್ಮ ಕೊಡುಗೆ, ನಿಮ್ಮ ಸೇವೆ ಏನಿದೆ ಸರ್?
ಸರ್ ನಾನು ಫಸ್ಟು ನಮ್ಮ ಗ್ರಾಮ ಆರೋಹಳ್ಳಿ, ಚೊಕ್ಕಸಂದ್ರ, ಆವಲಹಳ್ಳಿ ಇತ್ತು. ಫಸ್ಟು ಚೊಕ್ಕಸಂದ್ರ ಆರೋಹಳ್ಳಿ ಇತ್ತು.
ಹ್ಮ್
ಅದಾದ್ಮೇಲೆ ಮತ್ತೆ ನಮ್ಗೊಂದೂರು ಎಕ್ಸ್ಟ್ರಾ ಮಾಡಿದ್ರು ಗ್ರಾಮ ಪಂಚಾಯತ್ ಸದಸ್ಯರಿಗೆ. ಆಗ ನಮ್ಮ ಶ್ರೀಮತಿ ಮುನಿರತ್ನಮ್ಮನವ್ರು ನಮ್ಮ ಕ್ಯಾಟಗರಿ ಲೇಡಿ ಬರ್ತಾ ಇತ್ತು, ಜನರಲ್ ಲೇಡಿನೇ ನಿಂತ್ಕೊಂಡಿದ್ ನಾವು ಎರಡು ಸತಿ, ಎರಡು ಬಾರಿನೂ.
ಹ್ಮ್ ಹ್ಮ್
ಒಂದು ಬಾರಿ ನಮ್ಮ ಮಗಳಿಗೆ ಬಿಟ್ಕೊಟ್ರಿ ಟೂ ಎ ಕ್ಯಾಟಗರಿ ಬಂದಾಗ.
ಹ್ಮ್
ಜನಗಳಿಗೆ ಎಲ್ಲ ಸೌಕರ್ಯ ಸರ್ಕಾರದಿಂದ ಏನು ಸೌಲಭ್ಯ ಸಿಕ್ಕಿದೆಯೋ, ಬೋರ್ವೆಲ್ಲಿಂದ ಗಂಗಾ ಕಲ್ಯಾಣ ಯೋಜನೆಯಿಂದ ಹಿಡಿದು I R D P ಲೋನ್ಗಳಿಂದ ಹಿಡಿದು ಇವನ್ ಪೆನ್ಷನ್ನಿಂದ ಹಿಡಿದು, ಸರ್ ಇವಾಗಲೂ ನೀವು ಹೇಳ್ತೀರಲ್ಲ, ನಾನು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಯಾರಾದರೂ ಬಂದರೆ ನನ್ನ ವೈಯಕ್ತಿಕ ಹೋಗಿ ಅವ್ರ ಮನೆಗೆ ತಂದು ತಲುಪಿಸ್ತೀನಿ.
ಹ್ಮ್ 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 ಹ್ಮ್
ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ನಾನೊಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡಾಗ ಅವ್ರ ಮನೆಗೆ ಕೊಟ್ಬಿಟ್ಟು ಬರ್ತೀನಿ, ನಾನೇ ಮಾಡಿಸ್ಕೊಂಬಂದು ಕೊಟ್ಬಿಟ್ಟು ಬರ್ತೀನಿ.
ಸರ್ ಈಗ ಅದೇ ಪ್ರೊಸೀಜರ್ ಏನಿದೆ ಸರ್ ಈಗ ನಿಮ್ಮ ಒಂದು ತಾಲೂಕಲ್ಲಿ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಬೇಕಂದ್ರೆ?
ಸರ್ ಮೊದಲು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದ್ದಾಗ ಪಂಚಾಯತಿಗಳಿಗೆ ತೊಂಬತ್ತು ಸೌಲಭ್ಯಗಳು ಇಲ್ಲೇ ಮಾಡಿಕೊಡ್ಬೇಕಂತ ಬಂದರು.
ಹ್ಮ್
ಮತ್ತೆ ಸರ್ಕಾರ ಬಂದಾಗ ಅದನ್ನು ಚೇಂಜ್ ಮಾಡಿದ್ರು.
ಹ್ಮ್
ಈಗ ಏಜ್ ಆದವರು ಕೂಡ ರೇಷನ್ ಕಾರ್ಡ್ಕ ಇನ್ಕಮ್ ಸರ್ಟಿಫಿಕೇಟ್ ಬೇಕೇ ಬೇಕಂತಾರೆ. ಅವ್ರು ಯಾವ ರೀತಿ ಮಾಡಿಸ್ಕೊಂಬರ್ತಾರೆ?
ಹ್ಮ್
ಎಲ್ಲೋ ಕೇಳಕ್ಕಾಗ್ತದೆ. ಅವ್ರಿಗೆ ಮಕ್ಕಳಿಲ್ಲ, ಯಾರಿಲ್ಲ, ರೇಷನ್ ಕಾರ್ಡ್ಕ ಇನ್ಕಮ್ ಸರ್ಟಿಫಿಕೇಟ್ ಎಂಟ್ರಿ ಮಾಡ್ರಿ ಅಂತಾರೆ. ಈಗ ಸ್ಥಳೀಯ ಪಂಚಾಯತಿಯಲ್ಲಿದ್ರೆ ಹೋಗಿ ಮಾಡಿಸ್ಕೊಂತಾರೆ, ಪಕ್ಕದಲ್ಲೇ ರೆವಿನ್ಯೂ ಆಫೀಸ್ ಇರ್ತದೆ, ತಗೊಂಡೋಗ್ಬಿಟ್ಟು ಯಾರೋ ಕೊಟ್ಬಿಟ್ರೆ ಆನೇಕಲ್ಲಲ್ಲಿ ಅವ್ರು ತಗೊಂಡು ಸಬ್ಮಿಟ್ ಮಾಡ್ತಾರೆ.
ಹ್ಮ್
ಇಲ್ಲಾಂದ್ರೆ ಹೆಂಗ್ ಮಾಡ್ಸಕ್ಕಾಗ್ತದೆ?
ಹ್ಮ್ ಹಿರಿಯರಿಗೆಲ್ಲ ತುಂಬಾ ತೊಂದರೆ ಆಗ್ಬಿಡುತ್ತೆ ಇದು.
ಹೌದು ಸರ್, ಹಿರಿಯರೆಲ್ಲ ಸಾಮಾನ್ಯ ಮನುಷ್ಯ, ಅವನೇನು ರೈತನು, ಅವನು ಎಲ್ಲಿ ಹೋಗ್ಬೇಕು?
ಹ್ಮ್
ಈಗ ನಮ್ದಿಕ್ಕೆ ಅಂದ್ರೆ ಸರ್ಜಾಪುರ ಹೋಗ್ಬೇಕಂದ್ರೆ ಎಂಟು ಕಿಲೋಮೀಟರ್ ಹೋಗ್ಬೇಕು. ಅಲ್ಲಿ ಅಪ್ಲೈ ಮಾಡ್ಬಿಟ್ಟು ಬಂದ್ರೆ ಅದು ಬರುತ್ತೋ ಇಲ್ಲೋ, ಏನ್ ಸಿಸ್ಟಮ್ ಅದು ಗೊತ್ತಿರಲ್ಲ ಅವನ್ಕ. ಈಗ ಟಿ ಸಿ ಬೇಕು ಅಂತಾರೆ, ಅಪ್ಡೇಟ್ ಬೇಕಂತಾರೆ. ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಹತ್ತು ದಿವಸ ಸುತ್ತ ಅಂತ ಟೈಮ್ ಇದೆ ಈಗ.
ಹ್ಮ್ ಡೈಲಿ ಕೂಲಿ ಮಾಡೋರಿಗೆ ತುಂಬಾ ತೊಂದರೆ.
ಕೂಲಿ ಮಾಡೋಕೆ ಏನ್ ತೊಂದ್ರೆ ತೊಂದ್ರೆ
ಒಂದ್ ದಿವಸ ಹೋಗಕ್ಕೆ ಬರಕ್ ಬೇಕು, ಇನ್ನೊಂದ್ ದಿವಸ ಕೇಳ್ಕೊಂಡ್ ಬರಕ್ಕೆ.
ಸರ್? ಕೂಲಿ ಮಾಡೋಂಥ ಜನಗಳಿಗೆ ಈ ಒಂದ್ ದಿವ್ಸಕ್ಕೆ ಆಗಲ್ಲ.
ಹ್ಮ್
ಈಗ ಹೋಗ್ತೀನಿ ನಾನು, ಆಧಾರ್ ಕಾರ್ಡ್ ಎತ್ಕೊಂಡು ಹೋಗ್ತೀನಿ, ಅಲ್ಲಿ ಟಿ ಸಿ ಐತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಅವ್ನ್ ಗೊತ್ತಿಲ್ಲ, ನನ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು, ನನ್ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕಂತ ಹೋಗ್ತಾನೆ.
ಹ್ಮ್
ಅವ್ರ ಇನ್ಕಮ್ ಸರ್ಟಿಫಿಕೇಟ್ ಬೇಕಂತಾರೆ, ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಬೇಕಂದ್ರೆ ನಿನ್ ಸ್ಕೂಲ್ ಸರ್ಟಿಫಿಕೇಟ್ ಬೇಕು ಅಂತಾರೆ, ಮಾಜರ್ ಸರ್ಟಿಫಿಕೇಟ್ ಬೇಕಂದ್ರೆ.
ಹ್ಮ್
ಎಜುಕೇಟೆಡ್ ಅಲ್ದಿದ್ರೆ ಎಷ್ಟು ತೊಂದರೆ ಆಗ್ತಿದೆ ಹೇಳಿ.
ಹ್ಮ್ ಅದಕ್ಕೆ ಸರ್ಕಾರ ಏನಾದರೂ ಒಂದು ಕಾನೂನು ಕಾಯ್ದೆ ತಗೊಂಡ್ಬರ್ಬೇಕು.
ಸರ್ಕಾರ ಆಕ್ಚುಲಿ ಸ್ಥಳೀಯವಾದಂತ ಆಡಳಿತನ ಅದನ್ನ ನೋಡಿದ್ರೆ ಹೈಟೆಕ್ ಆಟೋಮೆಟಿಕ್ ಆಗುತ್ತೆ.
ಹ್ಮ್ ಹ್ಮ್
ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಎಷ್ಟು ತೊಂದರೆ ಪಡ್ತಾವ್ರೆ ಅಲ್ಲಿ ಜನರಲ್ ಏನಂತೇಳಿ ಅದನ್ನ ಗ್ರಾಮ ಪಂಚಾಯತಿ ಲೆವೆಲ್ ಎಲ್ಲ ಕಂಡು ಹಿಡ್ಕೊಂಡ್ರೆ ಅಂತ ಒತ್ತರ ಸ್ಥಳೀಯವಾಗಿ ಮಾಡ್ಕೊಡ್ರಿ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ತಹಸೀಲ್ದಾರ್ಗೆ ಹೋಗೋ ಬದಲು ನಾಡ ಕಚೇರಿಗೆ ಕೊಡ್ರಿ.
ಹ್ಮ್ ಹ್ಮ್ ಹ್ಮ್
ಅವರು ಕೆ ಎಸ್ ಕ್ರೆಡಿಟ್ ಇರ್ತಾರಲ್ಲ ತಹಸೀಲ್ದಾರರು, ಅದನ್ನ ಯಾಕೆ ಮಾಡ್ಬಾರ್ದು?
ಹ್ಮ್ ಅಂದ್ರೆ ಜನರಿಗೆ ಅನುಕೂಲ ಆಗತ್ತೆ ಅನ್ನಕ್ಕಂಥ ನಿಮ್ಮ ಹ್ಮ್
ಹಂಡ್ರೆಡ್ ಹಂಡ್ರೆಡ್ ಅನುಕೂಲ ಸರ್ ಅದು. ಈಗ ನಮ್ಮೂರಿಂದ ಬಸ್ ಇಲ್ಲ ಸರ್ಜಾಪುರಕ್ಕೆ,
ಹ್ಮ್
ಅವನು ಯಾರನ್ನೋ ಆಟೋ ಹಿಡ್ಕೊಂಡು ಹೋಗ್ಬೇಕು, ಆಟೋ ಹೋಗಿ ಇನ್ನೂರ ಐವತ್ತು ರೂಪಾಯಿ ಕೊಡ್ಬೇಕು. ಒಂದು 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 ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಬೇಕಂದ್ರೆ ಎಷ್ಟು ಒತ್ತಡಗಳಿದೆ ಅಂತ. ಇಲ್ಲ ಒಂದು ಯೋಜನೆ ಮಾಡ್ರಿ, ರೆವಿನ್ಯೂ ಆಫೀಸರ್ನ ಕರೆದ್ಬಿಟ್ಟು ಆ ಊರಲ್ಲಿ ಎಷ್ಟು ಟೋಟಲ್ ಇದೆ ಅವ್ರಿಗೆಲ್ಲ ಒಂದ್ಸತಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಡ್ರಿ.
ಹ್ಮ್.
ಅದ್ ಮಾಡಿ ಸ್ಥಳೀಯವಾಗಿ ನಿಮ್ಮನ್ನ ಯಾಕೆ ಹೂನಾರ ಹಾಕಲ್ಲ ನಾವು ಜನಗಳು?
ಸರ್, ಈ ತರ ನಿಮ್ಮ ಒಂದು ಆಲೋಚನೆಗಳ ಬಗ್ಗೆ ಈಗ ನೀವು ಎತ್ತಿದ್ದೀರಲ್ಲ, ಈ ಮಾತು ಬೇರೆ ಲೀಡರ್ಸ್ಗಳು ಎತ್ತಿ ಒಂದು ಸಪೋರ್ಟ್ ಮಾಡಿ ಒಂದು ಮಾಡ್ಬೋದಲ್ಲ ಸರ್? ಇದಕ್ಕೆ ಸರ್ಕಾರಕ್ಕೆ ಮನವಿ ಎಲ್ಲ ಸಲ್ಲಿಸಿ.
ಸರ್ ನನ್ನ ನಾನು ಸ್ಥಳೀಯವಾಗಿ ನಾನು ಗೊತ್ತಿರೋಂಥದ್ದಕ್ಕೆ, ನನ್ನ ಹತ್ರ ಬಂದಿರೋ ಅಂಥದ್ದಕ್ಕೆ ನನಗೆ ನೋವಿರ್ತದೆ ಸರ್.
ಹ್ಮ್
ನಾನು ಹೈಟೆಕ್ ಮೆಂಬರ್ ಅಲ್ಲ ಸರ್.
ಹ್ಮ್
ಇಪ್ಪತ್ನಾಲ್ಕು ಗಂಟೆ ಬಡವರು ಬಂದಾಗ ಆಯ್ತು ನಾನು ಬರ್ತೀನಿ ನಿಮ್ಮ ಜೊತೆಲಿ ನಡೀರಿ ಅಂತ ಹೋಗ್ಬೋದು. ನೀವು ಬರಿಲ್ಲ ಅಂದ್ರೆ ನಾನೇ ಹೋಗಿ ಕರ್ಕೊಂಬರ್ಬೇಕು. ಈಗ ಎಸ್ ಸಿ ಕ್ಯಾಟಗರಿಯವರಿಗೆ ಫೋಟೋ ತಗೊಂಡ್ಲೇಬೇಕು,
ಹ್ಮ್
ಕಂಪ್ಯೂಟರಲ್ಲಿ ಫೋಟೋ ತಗೊಬೇಕು. ನಾವು ಎಂಟು ಕಿಲೋಮೀಟರ್ ಹೋಗೋದು ತಪ್ಪುತ್ತಲ್ಲ ಸರ್?
ಹ್ಮ್
ಒಂದು ಪಂಚಾಯತಿಯಲ್ಲಿ ಅದನ್ನ ರಿವೈಸ್ ಮಾಡಿದ್ರೆ ಆ ಕುಂತ್ಕೊಂಡು ಹೋಗೋಕೊಂದು ಒಬ್ಬನ ಬೇಕು, ಕುಂಡಿಸ್ಕೊಂಡು ಹೋಗೋನ್ ಕರ್ಕೊಂಡು ಹೋಗ್ಬೇಕು, ಅಲ್ಲಿಂದ ಫೋಟೋ ತಗೊಬೇಕು. ಅವ್ರು ಹಾಕ್ಬಿಟ್ಟು ಬಂದ್ರೆ ಅದ್ರಲ್ಲಿ ಏನು ಸರ್ಟಿಫಿಕೇಟ್ ಇದೆಯಾ ಇಲ್ಲ ಚೆಕ್ ಮಾಡಕ್ ನಮ್ಗೆ ಗೊತ್ತಿರಲ್ಲ.
ಹ್ಮ್
ಅವ್ರು ಹೇಳ್ತಾರೆ ಇಂಥದಂತ, ಅಪ್ಡೇಟ್ ಇರಲ್ಲ. ಲಾಯರ್ ಹತ್ರಕ್ಕೆ ಹೋಗ್ಬೇಕು, ಒಬ್ಬ ನೋಟ್ರಿ ಹತ್ರಕ್ಕೆ ಹೋಗ್ಬೇಕು. ಆ ಸ್ಥಳೀಯವಾಗಿ ಅಂಥವನ್ನ ಮುಂದಿನ ಇವರೆಲ್ಲನೂ ಸರಿಪಡಿಸಿದ್ರೆ ತುಂಬಾ ಬಡ ಜನಗಳಿಗೆ ಅನುಕೂಲ ಆಗುತ್ತೆ,
ಹ್ಮ್. ಅಂದ್ರೆ ಎಜುಕೇಟೆಡ್ ಇದ್ರೆ ಹೆಂಗೋ ಒಂದು ಮ್ಯಾನೇಜ್ ಮಾಡ್ತಾರೆ, ಅನ್ಎಜುಕೇಟೆಡ್ ಅವರಿಗೆ ಏನು ಗೊತ್ತಾಗಲ್ಲ ಅವರಿಗೆ.
ಮಾಡ್ಕೊಳ್ತಾರೆ. ಅನ್ಎಜುಕೇಟೆಡ್ ಹೆಂಗ್ ಹೋಗ್ತೀರಾ, ಏನು ಗೊತ್ತಾಗಲ್ಲ, ಎಲ್ಲಿ ಹೋಗ್ತೀರಾ
ಹ್ಮ್. ಎಲ್ಲೋ ಅದೇ ವಿಚಾರಕ್ಕೆ ಅವ್ರು ಯೋಚನೆ ಮಾಡ್ತಾ ಮಾಡ್ತಾ ಮಾಡಿಸ್ಕೊಳ್ಳೋದಿಲ್ಲ.
ಮಾಡಿಸ್ಕೊಂಡು. ಈಗ ಎಷ್ಟೋ ಜನಕ್ಕೆ ಗೃಹಲಕ್ಷ್ಮಿದು ಅಂತವ್ರಿಗೆ ಮೈನಸ್ ಆಗಿರೋದು, ಚೆನ್ನಾಗಿರೋರು ತಗೊಳ್ತಾವ್ರೆ, ಬಡ ಜನರು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಕ್ಯಾಸ್ಟ್ ಇನ್ಕಮ್ ಬೇಕೇ ಬೇಕಂತಾರೆ.
ಹ್ಮ್
ಒಬ್ಬ ಬಿಲೋ ಪಾವರ್ಟಿಗೆ ಏನ್ ಬೇಕೋ ಅದು ಇದ್ದೇ ಇರ್ತೈತೆ.
ಹ್ಮ್.
ಅದಕ್ಕೆ ಇನ್ಕಮ್ ಸರ್ಟಿಫಿಕೇಟ್ ತಕೊಂಬಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಸುತ್ತಿ ಸುತ್ತಿ ಅವ್ನ ಏನ್ ಮಾಡ್ತಾನೆ, ಯಾರ ಬ್ರೋಕರ್ ಕೈ ಕೊಟ್ರೆ ಪರವಾಗಿಲ್ಲ, ಅವ್ನು ಮಾಡ್ಸಿಲ್ಲ ಅಂದ್ರೆ ಅವ್ರು ಅಲ್ಲೇ ಇರ್ತಾರೆ.
ಸರ್, ಈಗ ಈ ಗ್ಯಾರಂಟಿಗಳ ಒಂದು ಯೋಜನೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಿಟ್ಟಿದೆ. ಇದು ಎಲ್ಲೋ ಒಂದ್ ಕಡೆ ಪಾಸಿಟಿವ್ ಹೇಳ್ತಾರೆ ಜನ, ನೆಗೆಟಿವ್ ಹೇಳ್ತಾರೆ. ನಿಮ್ಮ ಅಭಿಪ್ರಾಯ ಏನಿದೆ ಸರ್ ಇದರಲ್ಲಿ?
ಸರ್ ಪಾಸಿಟಿವ್ ಹೇಳ್ತಾರಲ್ಲ ಅವ್ರ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಬಾರ್ದು, ಒಳ್ಳೇದಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಸರ್ ಇವತ್ತು ಹತ್ತು ತಿಂಗಳು ಇದು ಬಂದಿರೋದು, ನೆಕ್ಸ್ಟ್ ನೀವು ಇನ್ನೊಂದು ಇಂಟರ್ವ್ಯೂ ಮಾಡ್ರಿ ವರಲಕ್ಷ್ಮಿ ಹಬ್ಬದಲ್ಲಿ ಹತ್ತು ತಿಂಗ್ಳಕ್ಕೂ ಹತ್ತೆರಡು ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿಗೆ ಒಂದು ಸೀರೆ ತಗೊಂಡಿರ್ತಾರೆ, ಲಕ್ಷ್ಮಿ ತಗೊಂಡ್ಬಂದಿರ್ತಾರೆ, ಪೂಜೆ ಮಾಡೋ ಅಂಥವ್ರು ನೈಂಟಿ ನೈನ್ ಪರ್ಸೆಂಟ್ ಇದ್ದಾರೆ.
ಹ್ಮ್ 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 ಹ್ಮ್
ಶ್ರೀಮಂತರಿಗೆ ಅನ್ಸಲ್ಲ ಸರ್ ಅದು, ನಮ್ಮ ಬಡಪಾಯಿ ಜೀವನಕ್ಕೆ ಅದು ಸೂಪರ್ ಸರ್ ಅದು.
ಹ್ಮ್
ಈ ಬಸ್ಸಲ್ಲಿ ಒಬ್ಬ ಅಂಗನವಾಡಿ ಟೀಚರು, ಅದು ಒಬ್ಬ ಗಾರ್ಮೆಂಟ್ಸ್ಗೆ ಹೋಗೋ ಹೆಣ್ಮಗುಗೆ ವರ್ಷ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಬಸ್ ಫೇರ್ ಮಿಗ್ಲಿದೆ.
ಹ್ಮ್
ಆ ಎಮ್ಮನಿಗೆ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಬರ್ತೈತೆ. ಅಲ್ಲಿ ಹತ್ತು ಸಾವಿರ ಕೊಡ್ತಾ ಇದೆ, ಹದಿನಾಲ್ಕು ಸಾವಿರ ಆಗಿದೆ. ಯಾರಿಗೆ ಸರ್ ಲಾಭ? ಬಡ ಹೆಣ್ಣು ಮಕ್ಕಳಿಗಾಗಿದೆ.
ಹ್ಮ್
ಶ್ರೀಮಂತರು ಮೋಜು ಮಸ್ತಿ ಮಾಡೋರ್ಗೆ ಅದು ಅನ್ಸ್ತಾ ಇಲ್ಲ, ಬಡ ಬಡ ಜೀವನದವ್ರಿಗೆ ಸರ್.
ಹ್ಮ್
ಆ ನಾಲ್ಕು ಸಾವಿರ ರೂಪಾಯಲ್ಲಿ ಒಂದು ನಾಲ್ಕು ಸಾವಿರ ರೂಪಾಯಿ ಚಿಕ್ಕದೊಂದು ಪುಟ್ಟ ಮನೆ ಬಾಡಿಗೆ ತಕೊಂತಾಳೆ, ಹನ್ನೆರಡು ಸಾವಿರ ರೂಪಾಯಿ ಸೇವ್ ಆಗ್ತೈತೆ.
ಹ್ಮ್ ಹ್ಮ್
ಬಸ್ ಫ್ರೀ, ಗೃಹಲಕ್ಷ್ಮಿದು ಫ್ರೀ, ರೇಷನ್ದು ಆರ್ನೂರ ಇಪ್ಪತ್ತು ರೂಪಾಯಿ ಬರ್ತೈತೆ, ಆರ್ನೂರ ಎಪ್ಪತ್ತು ರೂಪಾಯಿ ಬರ್ತೈತೆ ನಾಲ್ಕು ಜನ ಇದ್ದ ಫ್ಯಾಮಿಲಿಕ.
ಹ್ಮ್
ಅದೆಲ್ಲ ಸೇರಿದ್ರೆ ಐದು ಸಾವಿರ ರೂಪಾಯಿ ಸೇರ್ತೈತೆ. ಆಮೇಲೆ ಮಗ ಯಾರೋ ಕೆಲ್ಸಕ್ಕೆ ಹೋಗಿಲ್ಲ ಅಂತ ಇಟ್ಕೊಳ್ರಿ, ಅವನಿಗೊಂದು ಸಾವಿರ ರೂಪಾಯಿ ಡಿಪ್ಲೊಮಾ ಮಾಡೋನು ಬರ್ತೈತೆ.
ಹ್ಮ್
ಇದು ಯಾರು ಸರ್ ಮಾಡೋಕ್ಕಾಗ್ತೈತೆ?
ಇದು ನಿಮ್ಮ ಪ್ರಕಾರ ಒಂದು ಒಳ್ಳೆ ಯೋಜನೆ ಅಂತ.
ಒಳ್ಳೆ ಯೋಜನೆ ಅಲ್ಲ ಸರ್, ಬಡ ಫ್ಯಾಮಿಲಿಗಳಿಗೆ ಒಳ್ಳೆ ಯೋಜನೆ. ಮಾ ಕೆಟ್ಟಿದ್ರನ್ನ ಒಳ್ಳೇದನ್ನ ಅಕ್ಸೆಪ್ಟ್ ಮಾಡೋರು ತುಂಬಾ ಜನನೇ, ಕೆಟ್ಟಿದ್ದನ್ನ ಬೇಗ ಕೇಳಿಸ್ಕೊಳ್ತಾರೆ.
ಹ್ಮ್
ಇದು ಎಷ್ಟು ಜನಕ್ಕೆ ಆಗ್ತದೆ ಸರ್? ನೀವೇ ಆಗ್ಲಿ ಸರ್, ನಿಮ್ ತಾಯಿಗೆ ಎರಡ್ ಸಾವಿರ ರೂಪಾಯಿ ಕೊಡಕ್ಕಾಗುತ್ತಾ? ನೀವೇ ಹೇಳ್ತೀನಿ, ನಿಮ್ ಕೈಯಲ್ಲಿ ಎರಡ್ ಸಾವಿರ ರೂಪಾಯಿ ಕೊಡಕ್ಕಾಗುತ್ತೆ ತಿಂಗಳು?
ಡಿಪೆಂಡ್.
ನನ್ನ ಕೈಯಲ್ಲೂ ಕೊಡಕ್ಕಾಗಲ್ಲ.
ಹ್ಮ್ ಹ್ಮ್
ಏನೋ ಬ್ಯುಸಿಯಲ್ಲಿ ಇರ್ತೀನಿ ಇರಮ್ಮ ಅಂತ ಹೋಗ್ತೀರಿ.
ಹ್ಮ್
ಆದ್ರೆ ಸರ್ಕಾರ ಅವ್ರ ಅಕೌಂಟ್ಗೆ ಹೋಗಿದೆಯಲ್ಲ ಸರ್ ದುಡ್ಡು,
ಹ್ಮ್
ಅವ್ರ ಅಕೌಂಟ್ಗೆ ಹೋಗ್ತಿದೆ. ಮಗನೂ ಕೇಳಂಗಿಲ್ಲ, ಏನು ಕೇಳಂಗಿಲ್ಲ. ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಬರ್ತೈತೆ.
ಹ್ಮ್
ಆಯಾ ತಾಯಿಗೆ ಶುಗರ್ ಇತ್ತು, ಇನ್ನೊಂದಿತ್ತು, ಎರಡ್ ಸಾವಿರ ರೂಪಾಯಲ್ಲಿ ಐನೂರು ರೂಪಾಯಿ ಕೊಟ್ರೆ ಮಾತ್ರ ಬರ್ತೈತೆ. ಐನೂರು ರೂಪಾಯಿ ತಗೊಂಡು ನಾಲ್ಕು ವಾರದಲ್ಲಿ ಇನ್ನೂರ್ ಇನ್ನೂರು ರೂಪಾಯಿ ಮಟನ್ ತಗೊಂಡ್ರೆ ಮಿಗಿಲ್ತೈತೆ. ಇನ್ನೂ ದುಡ್ಡು ಸೇವ್ ಮಾಡ್ತಾರೆ.
ಹ್ಮ್
ಇವತ್ತು ಬಡ ಫ್ಯಾಮಿಲಿಗಳು ನೈಂಟಿ ನೈನ್ ಪರ್ಸೆಂಟ್ ಸರ್ ಉಪಯೋಗ ಆಗಿದೆ. ಆಮೇಲೆ ಯಾರಾದ್ರೂ, ನಾನೇ ಹೇಳ್ತೀನಿ ಸರ್, ಧರ್ಮಸ್ಥಳ ಹೋಗ್ಬೇಕಂದ್ರೆ ನಮ್ಮ ತಾಯಿಗಳು ಕರ್ಕೊಂಡೋಗಿದ್ದೀರಾ ಸರ್? ಈ ವಯಸ್ಸುಗಳೆಲ್ಲ ಆಗಿದೆಯಾ? ಈಗೇನೋ ಕಾರ್ ಇರ್ತಾರೆ, ಕರ್ಕೊಂಡೋಗಿರ್ತಾರೆ. ನಾವು ಇನ್ನು ಹತ್ತು ವರ್ಷದ ಹಿಂದೆ ಹೋಗಿ ಜ್ಞಾಪಕ ಮಾಡ್ಕೊಳ್ರಿ. ಇವತ್ತು ಎಲ್ಲಾ ಫ್ಯಾಮಿಲಿ ಕರ್ಕೊಂಡು ನಾವು ಒಂದ್ ಟಿಕೆಟ್ ತಗೊಂಡು ನಾಲ್ಕು ಜನ ಹೆಣ್ಮಕ್ಳು ಕರ್ಕೊಂಡು ಶೃಂಗೇರಿ, ಧರ್ಮಸ್ಥಳ, ಕರ್ನಾಟಕ ಆದ್ಯಂತ ಮಾಡಿರೋಂಥ ಯೋಜನೆ ಎಲ್ಲಿ ಸರ್ ಮಾಡೋರೆ? ಎಷ್ಟೋ ಬಡ ಜನಗಳು ಗೃಹ ಮಂತ್ರಾಲಯ ನೋಡಕ್ಕಾಗಿತ್ತ ಸರ್ ನಮ್ಮ ಕೈಯಲ್ಲಿ? ನೋಡ್ತಾ ಇದ್ದಾರೆ ಸರ್ ಇವತ್ತು.
ಅದು ಸ ಒಂದು ಸರ್ಕಾರದಿಂದ ಕೊಟ್ಟಿರುವಂತ ಯೋಜನೆ.
ಸರ್ಕಾರದ ಕೊಡುಗೆ ಸರ್ ಅದು, ಬಡ ಬಡ ಜನಗಳಿಗೆ ಉಪಯೋಗ ಆಗಿದೆ.
ಹ್ಮ್
ಅದು ಹೇಳೋರ್ ಬಗ್ಗೆ ನಾವ್ ಯಾಕೆ ತಲೆ ಕೆಡಿಸ್ಕೊಬೇಕು? ಹೋಗೋರನ್ನು ಉಪಯೋಗಿಸ್ಕೊಂಡಿರೋರ್ ಮೇಲೆ ಖುಷಿ ಪಡ್ಬೇಕು. ನಮ್ಮನ್ನೆಲ್ಲರೂ ದೇವ್ರ ಅನ್ನಕ್ಕಾಗಲ್ಲ ಸರ್, ನಮ್ಗೊಬ್ಬರು ದೇವ ಅನ್ನೋರು ಇರ್ತಾರಲ್ಲ, ನಾವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡು.
ಹ್ಮ್
ಸರ್ಕಾರ ಯೋಜನೆಗಳು ತುಂಬಾ ಉಪಯುಕ್ತವಾಗಿದೆ. ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ಹಿಂಗೆ ಕಂಟಿನ್ಯೂ ಮಾಡಿದ್ರೆ ಬಡ ಜನಗಳಿಗೆ ಉಪಯೋಗ ಆಗ್ತಿದೆ. ಆಮೇಲೆ ಇನ್ನೊಂದೇನ್ ಗೊತ್ತಾ, ನಾನು ಹೇಳ್ಬಿಡ್ತೀನಿ ಮಾಧ್ಯಮದ ಮುಖಾಂತರ, ಬಡವರಿಗಿನ್ನ ಜಾಸ್ತಿ ನಮ್ ವಿರೋಧಿಗಳು ಅದನ್ನ ಉಪಯೋಗಿಸ್ಕೊಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ನಮ್ಮ ನಮ್ಮ ಪಾರ್ಟಿನ ಯಾರು ಇದೋ ವಿರೋಧಿಗಳು ಮಾಡ್ತಾವ್ರೋ ಅವರೇ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಉಪಯೋಗಿಸ್ಕೊಂಡು ಫಸ್ಟ್ ಅವರೇ ಗೃಹಲಕ್ಷ್ಮಿ ಹೋಗ್ಬಿಟ್ಟು ಫೀಡ್ ಮಾಡ್ಕೊಂಡಿರೋದು. ಇವತ್ತು ಎಷ್ಟೋ ನಮ್ಮ ಕಾರ್ಯಕರ್ತರಿಗೆ ಸಿಗ್ತಾ ಇಲ್ಲ ಅದು.
ಹ್ಮ್.
ನಮ್ಮ ಅಪೋಸಿಷನ್ ಮಾಡ್ತಾರಲ್ಲ, ಏನ್ ಕೊಟ್ಟಿರೋದು ಸರ್ಕಾರದ ಅವ್ರ ಅಪ್ಪನ ಮನೆಯಿಂದ, ಎಲ್ಲರೂ ಯಾಕೆ ಸರ್ ಮಾಡಿಲ್ಲ?
ಹ್ಮ್ ಮಾಡ್ಬೋದಿತ್ತು, ಯಾರು
ಎಲ್ಲರೂ ಮಾಡ್ಬೋದಿತ್ತಲ್ಲ ಸರ್, ಯಾಕೆ ಸರ್ ಮಾಡಿಲ್ಲ? ಆದರೆ ಮನೆ ಮುಖ್ಯಮಂತ್ರಿಗಳು ಆ ಬಡಸ್ತನದಲ್ಲಿ ಬಂದಿರತಕ್ಕಂಥ ನೋವುಗಳು, ಅನ್ನ ಅಂದ್ರೆ ಏನು ಅವ್ರು ಹೇಳಿದ್ರು ಒಂದ್ ಇದರಲ್ಲಿ. ಅವಾಗ ಮೊದಲು ಹಳ್ಳಿಯಲ್ಲಿ ಮುದ್ದೆ ಜಾಸ್ತಿ, ಅನ್ನ ಮಾಡಿದ್ರೆ ಶ್ರೀಮಂತ, ಒಂಚೂರು ಅನ್ನ ಕೊಡೋರು.
ಹ್ಮ್
ಆ ನೋವು ಗೊತ್ತಿದ್ದಕ್ಕೆ ಅನ್ನ ಭಾಗ್ಯ ಅಂತ ಅವಾಗ ಮಾಡಿದ್ದು, ಅರ್ಥ ಆಯ್ತಾ? ಆ ನೋವು ಗೊತ್ತಿರಂತ ಮುಖ್ಯಮಂತ್ರಿಗಳಾದ್ರೇನೆ ಆ ಜನಗಳಿಗೆ ಉಪಯುಕ್ತವಾದಂತ ಮಾಹಿತಿ ಸಿಕ್ಕೋದು ನಮ್ಗೆ.
ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಸುಮಾರು ನಾವು ನೋಡ್ದಂಗೆ ಜನರ ಹತ್ರ ಸುಮಾರು ತಿನ್ನಕ್ಕೂ ಅನ್ನ ಇಲ್ದಿರೋ ಸುಮಾರು ಜನ ಇದ್ದಾರೆ.
ಸರ್ ಸರ್ ಸಿಕ್ಸ್ಟಿ ಕಿಲೋಮೀಟರ್ ಬೆಂಗಳೂರು ಬಿಟ್ಟು ಹೋಗಿ ಗುಲ್ಬರ್ಗ, ಬೀದರ್, ಇವತ್ತು ನಾವು ಸ್ವಚ್ಛ ಭಾರತ್ ಅಂತ ಹೇಳ್ತಾನೆ ಅವ್ರು. ಇವತ್ತು ಟಾಯ್ಲೆಟ್ಗಳಿಲ್ದಿರ ಗಬ್ಬಿ ಒಂಥರ ಮುಳ್ಳುಗಿಡಗಳಲ್ಲಿ ಹೋಗ್ತವೆ ಹೆಣ್ಮಕ್ಳು. ಮಾಡಿ ಹೇಳೋದಲ್ಲ, ಅಡ್ವರ್ಟೈಸ್ ಮಾಡೋದಲ್ಲ, ಕಾರ್ಯರೂಪದಲ್ಲಿ ತನ್ರಿ. ಸ್ವಚ್ಛತೆ ಅಂತ ಹೇಳೋದಲ್ಲ, ಆ ಊರ್ನ ಸ್ವಚ್ಛತೆ ಮಾಡಬೇಕು. ಗ್ರಾಮ ಪಂಚಾಯತ್ ಅನುದಾನಗಳು ಜಾಸ್ತಿ ಕೊಡ್ರಿ, ಅಲ್ಲೇ ಸೌಲಭ್ಯಗಳು ಅವರೇ ಕೊಡ್ತಾರೆ. ಅವ್ರು ಯಾರು ಮಾಡಕ್ಕಾಗಲ್ಲ ಈಗ, ಎಲ್ಲ ಡಿಜಿಟಲ್, ಯಾರು ಕಂಡುಹಿಡಿಯಕ್ ಅವನು ತಿಂದ್ಬಿಟ್ಟ ಅಂತೇಳಿ ತಪ್ಪು ಮಾಡಕ್ಕಾಗಲ್ಲ. ಗ್ರಾಮ ಪಂಚಾಯತಿಗಳಲ್ಲಿ ಭ್ರಷ್ಟಾಚಾರ ರಹಿತ ಅಧಿಕಾರ ನಡೀತಾವ್ರೆ ಈಗ, ಏನು ಮಾಡಕ್ಕಾಗಲ್ಲ. ಡಿಜಿಟಲೈಸೇಷನ್, ಫಲಾನುಭವಿ ದುಡ್ಡಾಗೈತಾ ಅವ್ನ್ ತಗೊಂಡಿರ್ತಾನ, ಅವ್ನ ಕೆಲಸ ಮುಗೀತು. ಪಂಚಾಯತಿಗಳಿಗೆ ಅನುದಾನ ಜಾಸ್ತಿ ಮಾಡ್ರಿ, ನೀವು ಸ್ಥಳೀಯವಾಗಿ ಅಧಿಕಾರ ಸಿಗ್ತೈತೆ. ಜನ ಹೋಗಿ ಪಂಚಾಯತಿನ ಕೇಳೋದು, ಎಮ್ ಎಲ್ ಎ ಹತ್ರಕ್ಕೆ ಹೋಗ್ಬೇಕಂದ್ರೆ ಬಸ್ ಚಾರ್ಜ್ ಮಾಡ್ಕೊಂಡು ಯಾರು ಹೋಗಲ್ಲ.
ಹ್ಮ್
ಸ್ಥಳೀಯವಾಗಿರೋದ್ರನ್ನ ಉಪಯೋಗ ಮಾಡ್ಕೊಳ್ತಾರೆ ಜನಗಳು.
ಸರ್ ಖಂಡಿತ. ತಮ್ಮ ಮನೆಯವರಾದ ಮುನಿರತ್ನಮ್ಮ ರಮೇಶ್ ಅವರು ಮೂರು ಬಾರಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾರೆ, ಒಂದು ಬಾರಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅದು ಆದಮೇಲೆ ಅವರೇ ಒಂದು ಅವರ ಒಂದು ವೈಯಕ್ತಿಕವಾಗಿ ರಾಜಕೀಯವಾಗಿ ಜನಸೇವೆ ಮಾಡ್ತಿದ್ದಾರಾ ಅಥವಾ ನಿಮ್ಮ ಒಂದು ಸಹಕಾರದಿಂದ ನೀವೇ ಮಾಡ್ಕೊಂಡು ಹೋಗ್ತಿದ್ದೀರಾ ಸರ್?
ಸರ್, ನಾವು ಸಹಕಾರ ಆಯಮ್ಮನು ಬಂದವ್ರು ಫಸ್ಟ್ ಕೆಲಸ, ಯಾರೇ ಬರಲಿ ಇಂಥ ಕೆಲಸ ಮಾಡ್ಬೇಕಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಹೌಸ್ ವೈಫ್ ಅಲ್ಲ ಸರ್, ಟ್ವೆಂಟಿ ಫೋರ್ ಅವರ್ಸ್ ನಾವು ಮಕ್ಕಳಿದ್ದಾವೆ, ಆಯಮ್ಮ ಆಚೆ ಹೋಗ್ದಿರ ನಾವು ಅವ್ರ ಮುಖಾಂತರ ನಾನು ಮಾಡಿಸ್ಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರು ಯಾರು ಏನು ಹೇಳಿದ್ರು ನಾನೇ ಹೋಗಿ ಕೆಲಸ ಮಾಡ್ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಗಾಡಿ ಓಡ್ಸಕ್ ಬರಲ್ಲ, ಬಸ್ ಹತ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಅವ್ರ ಅವ್ರು ಅವ್ರು ಇಂಥವ್ರಿಗೆ ಮಾಡ್ಕೊಡಿ ಅಂದ್ರೆ ಎಲ್ಲರಿಗೂ ನಾನು ಬೆನ್ನೆಲುಬಾಗಿ ಆಯಮ್ಮ ಕೆಲಸ ಮಾಡಿಸ್ಕೊಟ್ಟಿದ್ದೀನಿ
ಸರ್ ಖಂಡಿತ. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ನಿಮ್ಮ ಒಂದು ಊರಿನ ಮತದಾರರು ನಿಮಗೆ ನಾಲ್ಕು ಬಾರಿ, ಇದಕ್ಕಿಂತ ಮೊದಲು ನೀವು ನಿಮ್ಮ ಒಂದು ಸಪೋರ್ಟಿವ್ ಆಗಿ ನಿಲ್ಸಿರೋ ಕ್ಯಾಂಡಿಡೇಟ್ಗೂ ಸಹ ಗೆಲ್ಸ್ಕೊಟ್ಟಿದ್ದಾರೆ ಐದು ಬಾರಿ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರ ನೀವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಸಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ಹಾರೋಹಳ್ಳಿ, ಚಕ್ಸಂದ್ರ, ಆವಲಹಳ್ಳಿ ಗ್ರಾಮಸ್ಥರುಗಳೆಲ್ಲರೂ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ಪ್ರತಿಯೊಬ್ಬರು ಅವರು ಕೊಟ್ಟಿರತಕ್ಕಂಥ ಭಿಕ್ಷೆಯಿಂದ, ಅವರು ಕೊಟ್ಟಿರೋ ಮತ ಮತ ನನ್ನ ನಂಬಿಕೆ ಮೇಲೆ ಕೊಟ್ಟಿರತಕ್ಕಂಥದ್ದನ್ನ ನಾನು ದುರುಪಯೋಗ ಮಾಡ್ಕೊಂಡಿರ ಪ್ರತಿಯೊಂದು ಫ್ಯಾಮಿಲಿಗೂ ನಾನು ಕೆಲಸ ಮಾಡಿದ್ದೀನಿ ಸರ್. ಆಗ ಒಂದು ಖುಷಿ ನನಗಿದೆ.
ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೂ ನನ್ನ ಕೈಯಲ್ಲಾಗಂಥ ಫ್ಯಾಮಿಲಿಗೆ ಎಲ್ಲರಿಗೂ ಚೊಕ್ಕಸಂದ್ರ, ಆರೋಹಳ್ಳಿ, ಆರೋಹಳ್ಳಿ ಆರೋಹಳ್ಳಿ ಗ್ರಾಮಕ್ಕ ಈಗ ನಮ್ಮೂರು ದೊಡ್ಡದಾಗಿದೆ.
ಹ್ಮ್
ನನ್ನೆಲ್ಲ ಆರೋಹಳ್ಳಿ ಗ್ರಾಮಸ್ಥರಿಗೂ, ಚೊಕ್ಕಸಂದ್ರ ಗ್ರಾಮಸ್ಥರಿಗೂ, ಆವಲಹಳ್ಳಿ ಆ ಊರು ಒಂದೇ ಒಂದು ಸೈಡ್ ಊರು ಅದು, ಅರ್ಥ ಆಯ್ತಾ?
ಹ್ಮ್
ಆ ಜನಗಳಿಗೆಲ್ಲರಿಗೂ ನಾನು ನಾನು ಇಲ್ಲಿ ಗಂಟ ಬೆಳೆಸ್ಕೊಂಬಂದಿರೋ ಅಂತ ಪುಣ್ಯಾತ್ಮನ್ಗೆಲ್ಲರೂ ನಾನು ನನ್ನ ನಮ್ಮ ಮಿಸ್ಸಸ್ನ ಮತ್ತೆ ನನ್ನ ಬಾಮೈದ ಹೆಂಡ್ತಿನ ಎಲ್ಲರನ್ನೂ ಜೈಗಳಿಸಿದ್ದಾರೆ ಸರ್. ನಮ್ಮನ್ನು ಬಿಟ್ಕೊಟ್ಟಿಲ್ಲ ಯಾವತ್ತೂ.
ಹ್ಮ್ ಹ್ಮ್
ಆ ಜನಗಳ್ಕ ಕೋಟಿ ಕೋಟಿ ನಮನಗಳು. ನಮ್ಮ ಬ್ಲಡ್ ಇರೋ ಗಂಟ ಯಾರೇ ನಮ್ಗಿಂತ ಕೆಲಸ ಬೇಕಂದ್ರೆ ನಾನು ಮಾಡ್ಕೊಡಕ್ ತಯಾರಿದ್ದೀನಿ, ನನ್ನ ಕೈಯಲ್ಲಾಗಂಥದ್ದು.
ಏನು ಒಂದು ಪಂಚಾಯತಿ ಸವಲತ್ತಲ್ಲಿ ನಿಮ್ಮ ವೈಯಕ್ತಿಕವಾಗಿ ಏನು
ಪಂಚಾಯತಿ ಸವಲತ್ತು ವೈಯಕ್ತಿಕವಾಗಿರ್ಬೋದು, ಪಂಚಾಯತಿ ಕಡೆಯಿಂದ ಆಗಿರ್ಬೋದು, ನಾನು ಯಾವಾಗೂ ಸ್ಥಿರ ಋಣಿಯಾಗಿರ್ತೀನಿ. ನನ್ನ ಮತ್ತೆ ನನ್ನ ಶಾಸಕರಲ್ಲಿ ಹುಸ್ಕೂರಿಂದ ಆರೋಳಿ ಒಂದು ಒಂದು ಒಳ್ಳೆ ರೋಡ್ ಮಾಡಿಸ್ಕೊಡ್ಬೇಕಂತೇಳಿ ಅದೊಂದು ಮೊನ್ನೆ ಶಾಸಕರ ಹತ್ರ ನಾನು ಒತ್ತಡ ಹಾಕಿ ಅದೊಂದು ಮಾಡಿಸ್ಕೊಡ್ಬೇಕಂತೇಳಿ ಲಾಸ್ಟ್ ಮಾತಿ.
ಸರ್? ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com ವತಿಯಿಂದ ಸರ್ ನಿಮಗೆ ಧನ್ಯವಾದ.
ನಮಸ್ಕಾರ ಸರ್.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು ಹಾಗೂ ಈ ಭಾಗದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ರಮೇಶ್ ಎಚ್ ಎಂ alias Aravalli Ramesh sir ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ನಮಸ್ಕಾರ.